ಅವಳು 5.5 ತಿಂಗಳಲ್ಲಿದ್ದಾಗ ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲಿ 1 ಮಿನಿಟ್ ಅಲ್ಲಿ 8 ಫ್ರೂಟ್ಸ್ ನ ಐಡೆಂಟಿಫೈ ಮಾಡ್ತಾಳೆ ಅಂತ ರೆಕಾರ್ಡ್ ಮಾಡಿದ್ದಾಳೆ. ಹಾಗೆ ನೋಬೆಲ್ ವರ್ಲ್ಡ್ ರೆಕಾರ್ಡ್ ಅಲ್ಲಿ youngest to identify 120 above flash cards ಅಂತ ರೆಕಾರ್ಡ್ ಮಾಡಿದ್ದಾಳೆ. ಹಾಗೆ ಇಂಟರ್ನ್ಯಾಷನಲ್ ಬುಕ್ ಆಫ್ ರೆಕಾರ್ಡ್ಸ್ ಅವರು 1 in a million super talented kid ಅಂತ ಅವಾರ್ಡ್ ಕೊಟ್ಟಿದ್ದಾರೆ.
ಗ್ರೇಪ್ಸ್ ಯಾವುದು? ಗ್ರೇಪ್ಸ್.
ತೋರಿಸಿ, ಇನ್ನೊಂದ್ಸರಿ ತೋರಿಸಿ.
ವಾಟರ್ ಮೆಲನ್ ಯಾವುದು? Watermelon, watermelon.